ಈಚಘಟ್ಟ ಗ್ರಾಮದಲ್ಲಿ ಸೋಲಾರ್ ಪ್ಲಾಂಟ್ ಅಳವಡಿಕೆ ಖಂಡಿಸಿ ಚಿತ್ರದುರ್ಗದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಈಚಘಟ್ಟ ಗ್ರಾಮಸ್ಥರ ವತಿಯಿಂದ ಶುಕ್ರವಾರ ಮಧ್ಯಾಹ್ನ 1 ಗಂಟೆಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಸೋಲಾರ್ ಪ್ಲಾಂಟ್ ಅಳವಡಿಕೆಯನ್ನು ವಿರೋಧಿಸಿ ನೀಡಿರುವ ಅರ್ಜಿಗಳನ್ನು ನೀಡಿದ್ದೇವೆ. ಆದರೂ ಸಹ ಜನವರಿ 21ರಂದು ರಾತ್ರೋರಾತ್ರಿ ಕಾಮಗಾರಿಯನ್ನು ಮಾಡುತ್ತಿರುವುದು ಗ್ರಾಮಸ್ಥರ ಗಮನಕ್ಕೆ ಬಂದಿದೆ. ಕೂಡಲೇ ಗ್ರಾಮಸ್ಥರು ಕಾಮಗಾರಿ ತಡೆಯುವುದಕ್ಕೆ ಹೋಗಿದ್ದರಿಂದ ಕಾಮಗಾರಿ ತಡೆಯಲು ನಿಮ್ಮ ಹತ್ತಿರ ಯಾವ ದಾಖಲೆ, ಆದೇಶ ಇದೆ ಎಂದು ಹೇಳಿದ್ದಾರೆ. ಆದ್ದರಿಂದ ಜಿಲ್ಲಾಡಳಿತ ಕಾಮಗಾರಿ ರದ್ದತಿ ಅಥವಾ ತಡೆ ಕುರಿತು ಆದೇಶ ನೀಡಬೇಕಾಗಿ ಮನವಿ ಮಾಡಿದ್ದಾರೆ. ಇನ್ನು ಈ ಭೂಮಿಯು ದನ ಕರುಗಳು ಮತ್ತು ಉತ್ತಮ ಪರಿಸರದ ಅವಶ್ಯಕತೆಯಿಂದ ಮುಂದಿನ ಪೀಳಿಗೆ ಹಿತದೃಷ್ಟಿಯಿಂದ, ಗ್ರಾಮದ ಅಭಿವೃದ್ಧಿಯ ದೃಷ್ಟಿಯಿಂದ ಈ ಒಂದು ಭೂಮಿಯು ಅವಶ್ಯಕವಾಗಿರುತ್ತದೆ. ಈ ಹಿನ್ನೆಲೆ ಜಿಲ್ಲಾಡಳಿತ ಸೋಲಾರ್ ಪ್ಲಾಂಟ್ ಕಾಯ್ದಿರಿಸಿರುವ ಸರ್ಕಾರ ಭೂಮಿಯ ಆದೇಶವನ್ನು ರದ್ದುಪಡಿಸಿ ಈ ಜಮೀನನ್ನು ಗ್ರಾಮಕ್ಕೆ ಉಳಿಸಿಕೊಡಬೇಕಾಗಿ ಆಗ್ರಹಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ.
ಸರ್, ನಮ್ಮನ್ನೆಲ್ಲ ಬಿಡಿಸಿ ನಮಗೆ ಸೋಲಾರ್ ಮಾಡೇ ಮಾಡ್ತೀವಿ ಅಂತ ಇದನ್ನ ಮಾಡ್ತಾ ಇದ್ದಾರೆ ಸರ್. ನಾವು ಇವ್ರ ಹತ್ರ ಎಲ್ಲ ಕೇಳ್ಕೊಂಡ್ರು ಯಾರು ನಮಗೆ ಮಾಹಿತಿ ಏನು ಕೊಡ್ತಾ ಇಲ್ಲ. ನಾವು ತುಂಬಾ ಕಡು ಬಡವರಿದ್ದೀವಿ ಸರ್. ನಮಗೆ ಬೇಕೇ ಬೇಕು, ನಮಗೆ ಈಚಘಟ್ಟ ಗೋಮಾಳ ಬೇಕೇ ಬೇಕು ಸರ್. ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಹೋದ್ರೂ ಬಿಡಲ್ಲ ಸರ್ ನಾವು ಅದನ್ನ.
ಭೂಮಿ ಬೇಕೇ ಬೇಕು ಅಂತ ಹೇಳಿ ನಮ್ಮದು ಈಚಘಟ್ಟ ಗ್ರಾಮ, ಹೊಳಲ್ಕೆರೆ ತಾಲೂಕು, ಸಾಳೆ ಹೋಬಳಿ. ನಾವೆಲ್ಲ ಈಚಘಟ್ಟ ಗ್ರಾಮಸ್ಥರು. ಸುಮಾರು 2022ರಿಂದ ಹಿಂದೆಗಡೆ ನಮ್ಮೂರಿನ ಗೋಮಾಳದಂಥ ಸರ್ವೆ ನಂಬರ್ 6ರಲ್ಲಿ ನಮ್ಮೂರಿನ ಗ್ರಾಮಸ್ಥರು ಆ ಜಮೀನಲ್ಲಿ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ವಿ. ಆ ಸಂದರ್ಭದಲ್ಲಿ ನಮ್ಮೂರಿನ ಕೆಲವು ವ್ಯಕ್ತಿಗಳು ಈ ಜಾಗದಲ್ಲಿ ಗಿಡ ನೆಟ್ಟು ಅವನ್ನ ಅಭಿವೃದ್ಧಿ ಮಾಡೋಣ, ಯಾಕೆ ಅಂದರೆ ದನ ಕರುಗಳಿಗೋಸ್ಕರ ಮತ್ತು ಮಳೆಯ ಸಮೃದ್ಧಿಗೋಸ್ಕರ ಇದು ಅವಶ್ಯಕವಾಗಿದೆ, ನೀವೆಲ್ಲ ಸಹಕರಿಸ್ಬೇಕು ಅಂದಿದ್ದಕ್ಕೋಸ್ಕರ ಎಲ್ಲರೂ ಒಮ್ಮತದಿಂದ ಸಹಕರಿಸಿದ್ವಿ. ಆದರೆ ಅದಾಗಿ 2-3 ವರ್ಷದಲ್ಲಿ ಈಗ ಒಂದು ಸೋಲಾರ್ ಕಂಪ್ನಿಗೆ ಅದೇ ಜಾಗನ ಗುತ್ತಿಗೆ ಆಧಾರದಲ್ಲಿ ನೀಡ್ತಾ ಇದ್ದಾರೆ. ಇದನ್ನು ನೀಡಬಾರ್ದು ಅಂತ ಹೇಳಿ ನಾವು 2024 ಮಾರ್ಚ್ 3ನೇ ತಾರೀಕಂದು ಅರ್ಜಿ ಕೊಟ್ಟಿದ್ವಿ. DCಗೆ, ತಹಶೀಲ್ದಾರಿಗೆ, ADCವರೆಗೂ ಬಂದು ಅರ್ಜಿ ಕೊಟ್ಟಿದ್ವಿ. ಅದಾದ್ರೂ ರೈತರ ಮುಖಂಡರು ನಿಮ್ಮೂರವರೇ ಹೇಳಿದ್ದಾರೆ, ಯಾರೋ ಹೇಳಿದ್ದಾರೆ ಅಂತಂದು ಹೇಳ್ಬಿಟ್ಟು DC ಅವರು ಆದೇಶ ನೀಡಿದ್ದಾರೆ ಅಂತಂದೇಳಿ ಹೇಳ್ತಿದ್ದಾರೆ ನಮಗೆ. ಹಾಗಾಗಿ ಈ ಸೋಲಾರ್ ಪ್ಲಾಂಟು ನಮಗೆ ಅವಶ್ಯಕತೆ ಇಲ್ಲ. ಇದರಿಂದ ನಮಗೆ ಅದರ ನಮ್ಮ ದನ ಕರುಗಳಿಗೆ ಆಗುವಷ್ಟು ಅನುಕೂಲ ಏನಾಗಲ್ಲ. ನಮಗೆ ಇದರ ಅವಶ್ಯಕತೆ ಇಲ್ಲದೆ ಇರೋದ್ರಿಂದ ಆ ಆದೇಶನ ರದ್ದು ಮಾಡಬೇಕು ಜಿಲ್ಲಾಡಳಿತ. ಆಲ್ರೆಡಿ ನಾವು ಆಲ್ರೆಡಿ ಕೊಟ್ಟಿರೋಂಥ ಅರ್ಜಿಗಳನ್ನ ಗಮನಿಸಿ ಅವನ್ನ ಎನ್ಕ್ವೈರಿ ಮಾಡಿ ಈ ಆದೇಶನ ರದ್ದು ಮಾಡಬೇಕು.
ಮತ್ತು 2 ಸಾವಿರ ಕೊಟ್ಟಿಲ್ಲ.
ಯಾಕೆ ಅಂದರೆ ಈ ಭೂಮಿ ನಮ್ಮ ಗ್ರಾಮಕ್ಕೆ ಹೊಂದ್ಕೊಂಡಿದೆ. ಅದು ಮುಂದಿನ ಪೀಳಿಗೆಗೆ ಸೈಟು ಅಥವಾ ಗ್ರಾಮಾಭಿವೃದ್ಧಿ ಮತ್ತು ದನ ಕರುಗಳ ಜೀವನೋಪಾಯ ಮತ್ತು ಅವುಗಳ ರಕ್ಷಣೆಗೋಸ್ಕರ ಅದು ಭಾಳ ಅವಶ್ಯಕವಾಗಿರೋಂಥ ಜಮೀನಾಗಿರೋದ್ರಿಂದ, ಉತ್ತಮವಾದ ಫಲವತ್ತತೆ ಇರೋದ್ರಿಂದ ಆ ಜಮೀನು ನಮಗೆ ಉಳಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ವಿ. ಇದ್ರ ಪರವಾಗಿ ನಾವು ಮೂರನೇ ಅರ್ಜಿ ಇವತ್ತು ಕೊಡ್ತಾ ಇರೋದು. ಲಿಖಿತವಾಗಿ ನಮಗೆ ಆ ತಡೆಯ ಆಜ್ಞೆಗೆ ಯಾವ ರೀತಿ ಕ್ರಮ ವಹಿಸಿದ್ದಾರೆ ಅಂತ ನಮಗೆ ಇವತ್ತು ಅವರು ಲಿಖಿತವಾಗಿ ಮಾಹಿತಿ ಕೊಡಬೇಕು ಅಂತ ಹೇಳಿ ಇವತ್ತು ಆಗ್ರಹ ಮಾಡ್ತಾ ಇದ್ವಿ ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ.
ಅವರು ಒಂದು ಲಿಖಿತವಾದ ಮಾಹಿತಿ ಕೊಡುವವರೆಗೂ ನಮ್ಮ ಈ ಹೋರಾಟನ ನಿಲ್ಲಿಸೋದಿಲ್ಲ. ಈ ಹೋರಾಟ ಹೀಗೆ ಮುಂದುವರಿಯುತ್ತೆ. ನಮ್ಮ ಭೂಮಿ ನಮ್ಮ.